ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಯಾವುದಂತಂದ್ರೆ ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳು. ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡೋಣ. PC, PSI, SDA, FDಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಈ ಟಾಪಿಕ್ ಮೇಲೆ ಒಂದು ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳು. ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳು, ಯಾರು ಯಾವ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂಥೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನೋಡ್ರಿ. ಮೊದಲಿಗೆ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಯಾರು ಹೇಳ್ತಾರಂತಂದ್ರೆ ಇದು ಬಾಲ್ ಗಂಗಾಧರ್ ತಿಲಕ್ ಅವರ ಪ್ರಮುಖವಾದ ಹೇಳಿಕೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡ್ರಿ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಅಂತೇಳಿ ಬಾಲ್ ಗಂಗಾಧರ್ ತಿಲಕ್ರವರು ಹೇಳಿರುವಂಥದ್ದು. ಇನ್ನು ನೆಕ್ಸ್ಟ್ ಮೇರಾ ಭಾರತ್ ಮಹಾನ್. ಮೇರಾ ಭಾರತ್ ಮಹಾನ್ ಇದು ಅಂತಂದ್ರೆ ರಾಜೀವ್ ಗಾಂಧಿಯವರ ಹೇಳಿಕೆ ಆಗಿರುವಂಥದ್ದು. ಯಾವುದು? ಮೇರಾ ಭಾರತ್ ಮಹಾನ್ ಇದು ಅಂತಂದ್ರೆ ರಾಜೀವ್ ಗಾಂಧಿಯವರ ಒಂದು ಪ್ರಮುಖ ಹೇಳಿಕೆ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಭಾರತ ಭಾರತ ಭಾರತೀಯರಿಗಾಗಿ ಅಂಥೇಳಿ, ಭಾರತ ಭಾರತೀಯರಿಗಾಗಿ ಅಂಥೇಳಿ ಯಾರು ಹೇಳ್ತಾರಂತಂದ್ರೆ ದಯಾನಂದ್ ಸರಸ್ವತಿಯವರು ಒಂದು ಪ್ರಮುಖ ಹೇಳಿಕೆ. ಭಾರತ ಭಾರತೀಯರಿಗಾಗಿ ಅಂಥೇಳಿ ದಯಾನಂದ್ ಸರಸ್ವತಿಯವರ ಒಂದು ಪ್ರಮುಖವಾಗಿರುವಂಥ ಹೇಳಿಕೆ. ಇನ್ನು ಗರೀಬಿ ಹಟಾವೋ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಗರೀಬಿ ಹಟಾವೋ ಎಂಬುದು ಇಂದಿರಾ ಗಾಂಧಿಯವರ ಒಂದು ಪ್ರಮುಖವಾದಂಥ ಹೇಳಿಕೆ. ಗರೀಬಿ ಹಟಾವೋ ಎಂಬುದು ಇಂದಿರಾ ಗಾಂಧಿಯವರ ಒಂದು ಪ್ರಮುಖವಾದ ಹೇಳಿಕೆ. ಆರಾಮ್ ಹರಾಮ್ ಹೈ ಇದು ಜವಾಹರ್ಲಾಲ್ ನೆಹರೂರವರ ಪ್ರಮುಖವಾದ ಹೇಳಿಕೆ. ಆರಾಮ್ ಹರಾಮ್ ಹೈ ಇದು ಅಂತಂದ್ರೆ ಜವಾಹರ್ಲಾಲ್ ಹೇಳಿರುವಂಥ ಒಂದು ಪ್ರಮುಖ ಹೇಳಿಕೆ ಆಗಿರುವಂಥದ್ದು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ನೆಕ್ಸ್ಟ್ ನೋಡ್ರಿ, ವೇದಗಳಿಗೆ ಹಿಂತಿರುಗಿ ಎಂಬುದು ದಯಾನಂದ್ ಸರಸ್ವತಿಯವರ ಒಂದು ಪ್ರಮುಖವಾದ ಹೇಳಿಕೆ. ಪ್ರಶ್ನೆಯಾಗಿದೆ, ವೇದಗಳಿಗೆ ಹಿಂತಿರುಗಿ ಅಂತೇಳಿ ಯಾರು ಈ ಹೇಳಿಕೆಯನ್ನು ಕೊಟ್ಟರು ಅಂತಂದ್ರೆ ದಯಾನಂದ್ ಸರಸ್ವತಿಯವರ ಒಂದು ಪ್ರಮುಖವಾದ ಹೇಳಿಕೆ. ಇನ್ನು ನೆಕ್ಸ್ಟ್ ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಎಂದು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಮುಖವಾದ ಹೇಳಿಕೆ. ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಎಂಬುದು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಮುಖ ಹೇಳಿಕೆ. ನನಗೆ ರಕ್ತ ಕೊಡಿ, ನೆಕ್ಸ್ಟ್ ನೋಡ್ರಿ, ನನಗೆ ರಕ್ತ ಕೊಡಿ ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂಬುದು ಸುಭಾಷ್ ಚಂದ್ರ ಬೋಸ್ ಅವರ, ಇದರ ಮೇಲೆ ಕೂಡ ಪ್ರಶ್ನೆಯಾಗಿದೆ. ನನಗೆ ರಕ್ತ ಕೊಡಿ ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂಬುದು ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಪ್ರಮುಖವಾದ ಹೇಳಿಕೆ. ಈ ಹೇಳಿಕೆಯನ್ನು ಅಂತಂದ್ರೆ PC, PSIನಲ್ಲಿ ಮತ್ತು SDA PDನಲ್ಲಿ ಪ್ರಶ್ನೆಯಾಗಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಯಾವುದಂತಂದ್ರೆ ಇನ್ಕ್ಲಾಬ್ ಜಿಂದಾಬಾದ್ ಅಂಥೇಳಿ. ಇನ್ಕ್ಲಾಬ್ ಜಿಂದಾಬಾದ್ ಇದು ಕೂಡ ಅಂತಂದ್ರೆ ಭಗತ್ ಸಿಂಗ್ರವರ ಒಂದು ಪ್ರಮುಖವಾದ ಹೇಳಿಕೆ. ಭಗತ್ ಸಿಂಗ್ ಅವರು ಹೇಳಿರುವಂಥದ್ದು ಇನ್ಕ್ಲಾಬ್ ಜಿಂದಾಬಾದ್ ಅಂಥೇಳಿ. ಇನ್ನು ನೆಕ್ಸ್ಟ್ ಇದು ಅಂತಂದ್ರೆ PC, PSI ಮತ್ತು SDA FDAನಲ್ಲಿ ಆಗಿರುವಂಥ ಪ್ರಶ್ನೆ. ಯೋಜಿಸಿರಿ ಇಲ್ಲವೇ ಹಾಳಾಗಿರಿ ಎಂಬುದು ಯಾರ ಒಂದು ಪ್ರಮುಖ ಹೇಳಿಕೆ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಪ್ರಮುಖವಾದ ಹೇಳಿಕೆ. ಯೋಜಿಸಿರಿ ಇಲ್ಲವೇ ಹಾಳಾಗಿ ಅಂಥೇಳಿ ಯಾವುದು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿರುವಂಥದ್ದು. ಇನ್ನು ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂತೇಳಿ ರಮಾನಂದರು ಹೇಳಿರುವಂಥದ್ದು. ಯಾರು? ರಮಾನಂದರು. ಇನ್ನು ಒಂದೇ ಧರ್ಮ, ಒಂದೇ ಜಾತಿ, ಒಬ್ಬನೇ ದೇವರು ಎಂಬುದು ನಾರಾಯಣ ಗುರುವರವರ ಒಂದು ಹೇಳಿಕೆ. ನಾರಾಯಣ ಗುರು ಅವರ ಹೇಳಿಕೆಯಾಗಿರುವಂಥದ್ದು ಒಂದೇ ಧರ್ಮ, ಒಂದೇ ಜಾತಿ, ಒಬ್ಬನೇ ದೇವರು ಅಂತೇಳಿ. ಇನ್ನು ನೆಕ್ಸ್ಟ್, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂಬುದು ಸ್ವಾಮಿ ವಿವೇಕಾನಂದರ ಒಂದು ಪ್ರಮುಖವಾದ ಹೇಳಿಕೆ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂಬುದು ಸ್ವಾಮಿ ವಿವೇಕಾನಂದರ ಹೇಳಿಕೆ. ಮಾಡು ಇಲ್ಲವೇ ಮಡಿ ಎಂಬುದು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಮುಖವಾದ ಹೇಳಿಕೆ. ಮಾಡು ಇಲ್ಲವೇ ಮಡಿ. ಸತ್ಯಮೇವ ಜಯತೆ ಇದು ಅಂತಂದ್ರೆ ಮದನ್ ಮೋಹನ್ ಮಾಳವೀಯ ಅವರ ಒಂದು ಪ್ರಮುಖವಾದ ಹೇಳಿಕೆ, ಸತ್ಯಮೇವ ಜಯತೆ ಎಂಬುದು. ಇನ್ನು ಹಿಂದಿ ಚೀನಾ ಭಾಯಿ ಭಾಯಿ ಎಂಬುದು ಜವಾಹರ್ಲಾಲ್ ನೆಹರೂರವರ ಒಂದು ಪ್ರಮುಖವಾದ ಹೇಳಿಕೆ, ಹಿಂದಿ ಚೀನಾ ಭಾಯಿ ಭಾಯಿ ಅಂತೇಳಿ. ಇನ್ನು ಕಾಯಕವೇ ಕೈಲಾಸ ಎಂಬುದು ಇದು ಬಸವಣ್ಣವರ ಒಂದು ಹೇಳಿಕೆಯಾಗಿರುವಂಥದ್ದು. ಕಾಯಕವೇ ಕೈಲಾಸ ಎಂಬುದು ಬಸವಣ್ಣವರ ಹೇಳಿಕೆ ಪ್ರಮುಖ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇನ್ನು ನೆಕ್ಸ್ಟ್, ಜೈ ಹಿಂದ್, ಜೈ ಹಿಂದ್ ಇದು ಸುಭಾಷ್ ಚಂದ್ರ ಬೋಸ್ರವರ ಒಂದು ಹೇಳಿಕೆ. ಇನ್ನು Simon go back, Simon go back ಇದು ಲಾಲ್ ಲಜಪತ್ ರಾಯರವರ ಪ್ರಮುಖವಾದ ಹೇಳಿಕೆ. Simon go back, Lala Lajpat Rai. ಜೈ ಜವಾನ್ ಜೈ ಕಿಸಾನ್ ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪ್ರಮುಖವಾಗಿರುವಂಥ ಹೇಳಿಕೆ. ಯಾವುದು? ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಪ್ರಮುಖವಾದ ಹೇಳಿಕೆ. ಇದರ ಮೇಲೆ ಕೂಡ ಪ್ರಶ್ನೆಯಾಗಿದೆ. ದಿಲ್ಲಿ ಚಲೋ ಇದು ಸುಭಾಷ್ ಚಂದ್ರ ಬೋಸ್ರವರ ಹೇಳಿಕೆ, ದಿಲ್ಲಿ ಚಲೋ ಎಂಬುದು. ಜೈ ವಿಜ್ಞಾನ್ ಇದು ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿಯವರ ಹೇಳಿಕೆಯಾಗಿರುವಂಥದ್ದು. ಯಾವುದಂತಂದ್ರೆ ಜೈ ವಿಜ್ಞಾನ್ ಅಂಥೇಳಿ. ಕೊನೆಯದಾಗಿ, ತಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರಿಗೆ ದೇವರು ಕಾಣಿಸುತ್ತಾನೆ ಎಂಬುದು ಗುರುನಾನಕರ ಹೇಳಿಕೆ. ತಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರಿಗೆ ದೇವರು ಕಾಣಿಸುತ್ತಾನೆ ಎಂಬುದು ಗುರುನಾನಕರವರ ಹೇಳಿಕೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಅವರ ಒಂದು ಹೇಳಿಕೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.